ಸಿಂದಗಿ ನಗರದಲ್ಲಿ ವನಶ್ರೀ ಮಠದಲ್ಲಿ ಪರಮಪೂಜ್ಯ ಡಾಕ್ಟರ್ ಬಸವಕುಮಾರ ಸ್ವಾಮೀಜಿಗಳ ಗಾಣಿಗ ಗುರುಪೀಠ ವಿಜಯಪುರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಹಾಗೂ 2024-25ರಂದು ನಡೆದ ಎಸ್ಎಸ್ಎಲ್ಸಿ ಹಾಗೂ ರಾಜ್ಯಕ್ಕೆ ಮೂರನೇ ನಂಬರ್ನಲ್ಲಿ, ಅಂದರೆ 625ಕ್ಕೆ 633, 623 ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿರುವಂಥ ಕುಮಾರಿ ಗಂಗಾ ಎಸ್ ಬತ್ತಗೌಡ ಸಾಕಿನ್ ಕುಮಸ್ಕಿ ಅವರಿಗೆ ಸನ್ಮಾನಿಸಲಾಯಿತು. ಮತ್ತು ವಿಶ್ವನಾಥ ಯಾಳ್ವಾರ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಚಿಕ್ಕ ಸಿಂದಗಿ ಅವರು ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದ ಗಂಗಾ ಅವರಿಗೆ, ವಿದ್ಯಾರ್ಥಿನಿಗೆ 5001 ಒಂದು ಗೌರವಧನವನ್ನು ನೀಡಿ ಗೌರವಿಸಿದರು. ಸಂದರ್ಭದಲ್ಲಿ ಮಾಜಿ ಶಾಸಕರಾದ ರಮೇಶ್ ಭೂಸನೂರ್ ಅವರು ಸನ್ಮಾನ ಮಾಡಿ ವಿದ್ಯಾರ್ಥಿನಿಗೆ ಶುಭವನ್ನು ಕೋರಿದರು. ಅದರ ಜೊತೆಗೆ ಶ್ರೀಶೈಲ್ಗೌಡ ಮಗಣಗೇರವರು, ಬಿಜೆಪಿ ಯುವ ಮುಖಂಡರು ಹನುಮಂತರಾಯ ಬಿರಾದಾರ್, ಶ್ರೀಶೈಲ್ ಪರಗೊಂಡ, ಗಾಣಿಗ ಸಮಾಜದ ಮುಖಂಡರು, ಸಿಂದಗಿ ತಾಲೂಕಿನ ಅಧ್ಯಕ್ಷರಾದ ಮಲ್ಲಣ್ಣ ಮನಗೂಳಿ, ಸಂಗು ಹಿಪ್ಪರಗಿ, ಮಾಂತೇಶ್ ಪರಗುಂಡ, ಸಂತೋಷ್ ಯರ್ಗಲ್, ಸಚಿನ್ ಬಿರಾದರ್, ವಿಶ್ವನಾಥ್ ಬಿರಾದರ್, ಸಚಿನ್ ಬಿರಾದರ್ ಸೋಮಜಾಳಿ ಇನ್ನಿತರು ಗಾಣಿಗ ಸಮಾಜದ ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಕೇಶ್ ಬಿರಾದಾರ್.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ.